ನಿಮ್ಮನ್ನು ನೀವು ನಂಬಿರಿ. ಅಲ್ಲಿ ಒಬ್ಬ ಹುಡುಗ ಫುಟ್ಬಾಲ್ ಆಡುವುದನ್ನು ತುಂಬಾ ಇಷ್ಟಪಡುತ್ತಿದ್ದನು. ಅವನು ಪ್ರತಿದಿನ ಅಭ್ಯಾಸ ಮಾಡಲು ಮೈದಾನಕ್ಕೆ ಬರುತ್ತಿದ್ದನು ಮತ್ತು ಸಾಕಷ್ಟು ಅಭ್ಯಾಸ ಮಾಡುತ್ತಿದ್ದನು. ಅವರ ತಂದೆಯು ಆಗಾಗ ಅದೇ ಗದ್ದೆಯ ಮೂಲೆಯಲ್ಲಿ ಕುಳಿತು ಮೌನವಾಗಿ ಗದ್ದೆಯತ್ತ ನೋಡುತ್ತಿದ್ದರು. ಬಾಲಕನ ಸಮರ್ಪಣಾ ಮನೋಭಾವವನ್ನು ಕಂಡು ಶಾಲೆಯ ತರಬೇತುದಾರ ಬಾಲಕನನ್ನು ಶಾಲಾ ತಂಡಕ್ಕೆ ಸೇರಿಸಿಕೊಂಡರು. ಹನ್ನೆರಡನೇ ಆಟಗಾರ ಅಂದರೆ ಹೆಚ್ಚುವರಿ ಆಟಗಾರನ ಸ್ಥಾನದಲ್ಲಿ ಇರಿಸಿದರು. ಕೆಲವು ದಿನಗಳ ನಂತರ ಶಾಲೆಯ ಪಂದ್ಯಗಳು ಆರಂಭವಾದಾಗ ಕ್ವಾರ್ಟರ್ ಫೈನಲ್ ಮತ್ತು ಸೆಮಿಫೈನಲ್ನಲ್ಲಿ ಹುಡುಗ ನಾಲ್ಕು ದಿನಗಳವರೆಗೆ ಮೈದಾನಕ್ಕೆ ಬರಲಿಲ್ಲ. ಆದರೆ ಅಂತಿಮ ಪಂದ್ಯದ ದಿನದಂದು ಅವರು ಮೈದಾನವನ್ನು ತಲುಪಿದರು ಮತ್ತು ಅವರ ತರಬೇತುದಾರರ ಬಳಿಗೆ ಹೋಗಿ ಹೇಳಿದರು, ಸರ್, ನೀವು ಯಾವಾಗಲೂ ನನ್ನನ್ನು ನಿಮ್ಮ ತಂಡದಲ್ಲಿ ಹೆಚ್ಚುವರಿ ಆಟಗಾರನ ಸ್ಥಾನದಲ್ಲಿ ಇರಿಸಿದ್ದೀರಿ, ಆದರೆ ನನಗೆ ಆಡುವ ಅವಕಾಶವನ್ನು ಎಂದಿಗೂ ನೀಡಲಿಲ್ಲ. ಆದರೆ ದಯವಿಟ್ಟು ನನಗೆ ಇಂದು ಆಡಲು ಅವಕಾಶ ನೀಡಿ. ಅವನ ತರಬೇತುದಾರನು ಹುಡುಗನ ಮಾತನ್ನು ಕೇಳಿ, ಕ್ಷಮಿಸಿ ಮಗ, ತಂಡದಲ್ಲಿ ನಿಮಗಿಂತ ಉತ್ತಮ ಆಟಗಾರರಿರುವುದರಿಂದ ನಿಮಗೆ ಈ ಅವಕಾಶ ನೀಡಲು ಸಾಧ್ಯವಿಲ್ಲ ಮತ್ತು ಹೇಗಾದರೂ ಇದು ಅಂತಿಮ ಪಂದ್ಯವಾಗಿದೆ. ಶಾಲೆಯ ಗೌರವವು ಅಪಾಯದಲ್ಲಿದೆ. ನಿಮಗೆ ಈ ಅವಕಾಶವನ್ನು ನೀಡುವ ಮೂಲಕ ನಾನು ಇಂದು ಯಾವುದೇ ಅಪಾಯವನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಆಗ ಹುಡುಗ ಕೋಚ್ಗೆ ಹೇಳಿದ, ಸರ್, ದಯವಿಟ್ಟು ನನಗೆ ಇಂದು ಆಡಲು ಅವಕಾಶ ನೀಡಿ ಮತ್ತು ನಾನು ಇಂದು ನಿಮ್ಮ ನಂಬಿಕೆಯನ್ನು ಮುರಿಯಲು ಬಿಡುವುದಿಲ್ಲ ಎಂದು ಭರವಸೆ ನೀಡುತ್ತೇನೆ. ಹುಡುಗ ಬಹಳಷ್ಟು ವಿನಂತಿಸಿದನು. ಎಷ್ಟರ ಮಟ್ಟಿಗೆ ಅವನ ಕಣ್ಣುಗಳಲ್ಲಿ ಕೆಲವು ಕಣ್ಣೀರು ಸುರಿಯಿತು. ಈ ಹುಡುಗ ಹಿಂದೆಂದೂ ಈ ರೀತಿಯ ವಿನಂತಿಯನ್ನು ಮಾಡಿರಲಿಲ್ಲ. ನಾನು ಖಂಡಿತವಾಗಿಯೂ ಈ ಹುಡುಗನಿಗೆ ಅವಕಾಶ ನೀಡಬೇಕು ಎಂದು ಕೋಚ್ಗೂ ಅನಿಸಿತು. ತರಬೇತುದಾರ ಹೇಳಿದರು, ಮಗನೇ, ನೀವು ಇಂದು ಆಟ ಆಡುತ್ತೀರಿ. ಆದರೆ ಒಂದು ವಿಷಯ ನೆನಪಿಡಿ, ನಾನು ನನ್ನ ಉತ್ತಮ ತೀರ್ಪಿಗೆ ವಿರುದ್ಧವಾಗಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ ಮತ್ತು ಶಾಲೆಯ ಗೌರವವು ಅಪಾಯದಲ್ಲಿದೆ. ಆದ್ದರಿಂದ ನಾನು ನನ್ನ ನಿರ್ಧಾರದ ಬಗ್ಗೆ ನಾಚಿಕೆ ಪಡಬೇಕಾಗಿಲ್ಲ. ಆಟ ಪ್ರಾರಂಭವಾಯಿತು ಮತ್ತು ಹುಡುಗ ಬಿರುಗಾಳಿಯಂತೆ ಆಡಿದನು. ಹುಡುಗನಿಗೆ ಫುಟ್ಬಾಲ್ ಸಿಕ್ಕಾಗಲೆಲ್ಲ ಅವನು ಆ ಫುಟ್ಬಾಲ್ ಅನ್ನು ಸ್ಕೋರ್ ಮಾಡುತ್ತಲೇ ಇದ್ದನು. ಮತ್ತು ಆ ವ್ಯಕ್ತಿಯಿಂದಾಗಿ ಅವರ ತಂಡವು ಅದ್ಭುತವಾದದ್ದನ್ನು ಪಡೆದುಕೊಂಡಿದೆ. ಪಂದ್ಯ ಕೊನೆಗೊಂಡಿತು ಮತ್ತು ಆ ಹುಡುಗ ಈ ಪಂದ್ಯದ ಹೀರೋ ಆದನು. ಆಟ ಮುಗಿದ ನಂತರ ತರಬೇತುದಾರ ಹುಡುಗನ ಬಳಿಗೆ ಹೋಗಿ, ಮಗನೇ, ನಾನು ಹೀಗೆ ಹೇಗೆ ತಪ್ಪಾಗಿರಬಹುದು? ನೀವು ಇಷ್ಟು ಅದ್ಭುತವಾಗಿ ಆಡುವುದನ್ನು ನಾನು ಹಿಂದೆಂದೂ ನೋಡಿರಲಿಲ್ಲ. ಈ ಪವಾಡ ಹೇಗೆ ಸಂಭವಿಸಿತು? ಇಷ್ಟು ಚೆನ್ನಾಗಿ ಆಡಿದ್ದು ಹೇಗೆ?
ಹುಡುಗನು ತನ್ನ ತರಬೇತುದಾರನಿಗೆ ಹೇಳಿದನು, ನನ್ನ ತಂದೆ ನಾನು ಆಟವಾಡುವುದನ್ನು ನೋಡುತ್ತಿದ್ದರು. ತರಬೇತುದಾರನು ಹುಡುಗನ ತಂದೆ ಆಗಾಗ್ಗೆ ಕುಳಿತುಕೊಳ್ಳುವ ಮೈದಾನದ ಮೂಲೆಯನ್ನು ನೋಡುತ್ತಿದ್ದನು, ಆದರೆ ಇಂದು ಅಲ್ಲಿ ಯಾರೂ ಕೂತಿರಲಿಲ್ಲ. ಕೋಚ್ ಮತ್ತೆ ಹುಡುಗನನ್ನು ಕೇಳಿದರು, ನೀವು ಅಭ್ಯಾಸಕ್ಕೆ ಬಂದಾಗಲೆಲ್ಲ ನಿಮ್ಮ ತಂದೆ ಅಲ್ಲಿ ಕುಳಿತುಕೊಳ್ಳುತ್ತಿದ್ದರು, ಆದರೆ ಇಂದು ಅವರು ಅಲ್ಲಿಲ್ಲ. ಹುಡುಗ ತನ್ನ ತರಬೇತುದಾರನಿಗೆ ಹೇಳಿದ, ತರಬೇತುದಾರ, ನನ್ನ ತಂದೆ ಕುರುಡ ಎಂದು ನಾನು ನಿಮಗೆ ಹೇಳಲಿಲ್ಲ ಮತ್ತು ಅವರು ನಾಲ್ಕು ದಿನಗಳ ಹಿಂದೆ ನಿಧನರಾದರು. ಇಂದು ಮೊದಲ ಬಾರಿಗೆ ಅವನು ನನ್ನ ಮೇಲಿನಿಂದ ಆಡುತ್ತಿರುವುದನ್ನು ನೋಡುತ್ತಿದ್ದನು. ಮತ್ತು ಇಂದು ನಾನು ಯಾವುದೇ ವೆಚ್ಚದಲ್ಲಿ ಪಂದ್ಯವನ್ನು ಕಳೆದುಕೊಳ್ಳಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಇಂದು ನನಗೆ ದೊಡ್ಡ ಗುರಿ, ಉದ್ದೇಶವಿತ್ತು. ನಾನು ಇಂದು ಸಾಯಬಹುದು, ಆದರೆ ನಾನು ಕಳೆದುಕೊಳ್ಳಲು ಸಾಧ್ಯವಿಲ್ಲ. ಮತ್ತು ನೀವು ಇನ್ನೂ ಅಂತಹ ಕಾರಣವನ್ನು ಹೊಂದಿಲ್ಲದಿದ್ದರೆ, ನಿಮ್ಮ ಹೃದಯವನ್ನು ಹೊಸ ಉತ್ಸಾಹದಿಂದ ತುಂಬುವ ಮತ್ತು ನಿಮ್ಮನ್ನು ನೀವು ನಂಬಿದರೆ ಏನು ಬೇಕಾದರೂ ಸಾಧ್ಯ ಎಂದು ನೀವು ನಂಬುವಂತೆ ಮಾಡುವುದನ್ನು ಕಂಡುಕೊಳ್ಳಿ. ಈ ಕಥೆಯನ್ನು ನೋಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಈ ಕತೆ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಕಾಣುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ಇನ್ನೂ ಉತ್ತಮವಾದ ಕಥೆಗಳನ್ನು ನಿಮ್ಮ ಮುಂದಿಡಲು ಅನುಕೂಲವಾಗುತ್ತದೆ. ಧನ್ಯವಾದಗಳು.